Hello, good morning, welcome back to another vlog, guys. ಇವತ್ತು 25, ಮಂಗಳವಾರ. ಸೊ ಟೈಮ್ ಆಗಿದೆ 6:45. ಸೊ ನಮ್ಮದೆಲ್ಲ ಹೊರಡಿ ಆಯಿತು. ನಾವು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದಾಗೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಿದ್ದೆ ಹೋಲ್ ಫ್ಯಾಮಿಲಿ. ಆ್ಯಂಡ್ 4:50ಕ್ಕೆದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಸಾರಿ ವೇರ್ ಮಾಡಿದೆ, ಸಿಂಗಲ್ ಪ್ಲೀಟ್. ಇದು ಕುಸುಮಂದು ಡಿನ್ನರಿಗೆ ಹಾಕಿದ್ದಲ್ಲ ಗೈಸ್, ಆ ಸಾರಿ. ಸಿಂಪಲ್ ಆಗಿ ಹೇರ್ ಸ್ಟೈಲ್ ಮಾಡಿದ್ದೀನಿ, ವೆಟ್ಟಿದೆ ಕೂದಲು. ಒಂದು ಇಯರಿಂಗ್ಸ್ ಆ್ಯಂಡ್ ಲಾಂಗ್ ಮಾಂಗಲ್ಯ ಚೈನ್ ಅಷ್ಟೇ. ಆ್ಯಂಡ್ ಪೌಡರಲ್ಲಿ ಸ್ವಲ್ಪ ಮುಖ ಸೆಟ್ ಮಾಡಿದ್ದೇನೆ, ಕನ್ಸೀಲರಲ್ಲಿ ಹಾಕಿ. ಸೊ ನಾನು ಔಟ್ಫಿಟ್ ತೋರಿಸ್ತೇನೆ ಆ್ಯಂಡ್ ವ್ಲಾಗ್ ಶುರು ಮಾಡಿದ್ದೇನೆ. ಸೊ ಕೀಪ್ ವಾಚಿಂಗ್ ಗೈಸ್. ಎಲ್ಲ ಮೆಸಪ್ ಆಗಿದೆ ರೂಮ್, ಆಯಿತಾ? This is the saree. <laughs> ತಿಪ್ಪುಲೆ. Photo ಎಲ್ಲ ತೆಗೆದ್ವಿ. ಆ್ಯಂಡ್ ಇವಾಗ ನೋಡಿ ಬೆವರ್ತಾ ಇದೆ, ಸ್ಟಾರ್ಟ್ ಆಯ್ತು ಬೆವರ್ಲಿಕ್ಕೆ. ತಕ್ಕ ಸಾರಿ ಹಾಕಿದ್ದಾರೆ. ಬಚ್ಚು ಬಚ್ಚು ಚೂಚು. ಸಾಗರಣ್ಣನು ಪಂಚೆ, ಅಪ್ಪ ಪಂಚೆ, ಅಮ್ಮ ಸಾರಿ, ಪ್ರೀತು. ಎಷ್ಟು ಜನ ಹೋಗ್ತದೆ ಗೈಸ್. ಅಪ್ಪನ ಪಂಚೆ, ಸಾಗರಣ್ಣ ಪಂಚೆ, ಒಂದು ಪ್ಯಾಂಟ್ ಶರ್ಟ್. <laughs> ಹಾಂ, ಕುಲ್ಲೆ ಕುಲ್ಲೆ. ಹಾಂ ಅಂದು. ಗೈಸ್, ಹೊರಟ್ವಿ ನಾವು. ಆ್ಯಂಡ್ ಬೆಳಿಗ್ಗೆ ಬೇಗ ಹೋಗಿದ್ರಿಂದ ಯಾರೂ ಏನೂ ತಿಂದಿರಲಿಲ್ಲ. ನಾನೊಂದು ಗ್ಲಾಸ್ ಬಿಸಿನೀರು ಕುಡ್ದಿದ್ದೆ, because ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತಲ್ಲ, ಹಾಗಾಗಿ. ಗೈಸ್, ನಾವು ಚಹಾ ಕುಡಿಲಿಕ್ಕೆ ಬಂದ್ವಿ ಕೆಟಿ ಹೋಟೆಲ್ ನೋಡಿ. ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಗೈಸ್, ನನಗೆ ಹೆವಿ ಫೀವರ್ ಇತ್ತು, ಹುಷಾರಿಲ್ಲ ಅಂತೇಳಿ. ಹಾಗಾಗಿ ಉಜಿರೆಯಿಂದ ಬರ್ತಾ ಟ್ಯಾಬ್ಲೆಟ್ ತೊಗೊಂಡಿದ್ದೆ. ನಂಗೆ ಅಲ್ಲಿಂದ ತೊಗೊಂಡು ಬಂದರೆ ಕಮ್ಮಿ ಆಗುತ್ತೆ ಅಂತ ಗೊತ್ತಿತ್ತು. ಸೊ ಅದನ್ನ ಇವಾಗ ಬ್ರೇಕ್ಫಾಸ್ಟ್ ಆಗಿ ತೊಗೋತಾ ಇದ್ದೇನೆ, because ಅದು ನಿನ್ನೆ ತೊಗೊಂಡ್ರಿಂದ ನಾನು ಇವತ್ತು ಟೆಂಪಲ್ ಹೋಗೋಕ್ಕಾಯ್ತು. ಇಲ್ದಿದ್ರೆ ಇವತ್ತು ಟೆಂಪಲ್ ಹೋಗೋಕ್ಕೆ ಆಗ್ತಿರಲಿಲ್ಲ. ಒಂಥರ ಮೈಕೈ ನೋವು, ಕಣ್ಣೆಲ್ಲ ಉರಿ ಆಗ್ತಿತ್ತು ಗೈಸ್. ಸೊ ಸ್ವಲ್ಪ ಬೆಟರ್. 8:50, ಜಸ್ಟ್ ರೀಚ್ಡ್ ಕುಕ್ಕೆ ಸುಬ್ರಹ್ಮಣ್ಯ. ಗೈಸ್, ನಾಳೆಯಿಂದ ಷಷ್ಠಿ ಅಲ್ವಾ? ಸೊ ಹಾಗಾಗಿ ಫುಲ್ಲು ಇದೆಲ್ಲ ಇದೆ ಅಂತ, ಸಂತೆ ಎಲ್ಲ ಇದೆ ಗೈಸ್. ಆ್ಯಂಡ್ ಪಾದಯಾತ್ರೆ ಎಲ್ಲ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ. ಬಾಬು.
Say hi, hi.
ನಿಘಂಟು ಬರ್ಪ ಬರ್ಪ ಬರ್ಪ, ತಪ್ಪಾಗಿ ತಪ್ಪಾಗಿ.
ಗೈಸ್, ದೇವಸ್ಥಾನ ಒಳಗಡೆ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಇಬ್ರು ಸ್ಟೂಡೆಂಟ್ಸ್. ಆ್ಯಂಡ್ ಅದು ಬಿಟ್ಟರೆ ಇನ್ಸ್ಟಾಗ್ರಾಮಲ್ಲಿ ಒಬ್ರು ರೀಲ್ಸ್ ನೋಡ್ತಾರಲ್ಲ, ಯಾದಗಿರಿಯ, ಅವರು ಮಾತಾಡ್ಸಿದ್ರು. ಆ್ಯಂಡ್ ಔಟ್ ಸೈಡ್ ಬಂದಾಗ ಅಲ್ಲಿ ಮೇಲ್ಗಡೆ ಸ್ಟೂಡೆಂಟ್ ಕೂಡ ಇದ್ರು, ಅವ್ರು ಕೂಡ ಹಾಯ್ ಮಾಡಿದ್ರು. ನಾನು ವ್ಲಾಗಲ್ಲಿ ನೋಡಿರ್ತೀರ ನೀವು. ಆ್ಯಂಡ್ ಇಲ್ಲಿ ದೇವರ ದರ್ಶನ ಎಲ್ಲ ಆಯಿತು ಗೈಸ್. ಆ್ಯಂಡ್ ಇವಾಗ ಹೋಗ್ತಿರೋದು ಎಲ್ಲಿ ಗೊತ್ತಾ? ಆದಿ ಅಂತ, ಆದಿ ಸುಬ್ರಹ್ಮಣ್ಯ ಗೈಸ್ ಅಲ್ಲಿಗೆ. ಹಾ? ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು, ಫಾಲೋವರ್ಸ್ ಸಿಕ್ಕಿದ್ರು. ಸೊ ಇವಾಗ ಆದಿ ಸುಬ್ರಹ್ಮಣ್ಯ ತೇಂದು ಅಲ್ಲಿಗೆ ಹೋಗ್ತಾ ಇದ್ದೇವೆ ಗೈಸ್. ಹಿಂದಗಡೆ ಇದ್ದಾರೆ ಅಪ್ಪ ಅಮ್ಮ ಎಲ್ಲ. ಅಲ್ಲಿ ನೋಡಿ, ಬಿಸಿಲು ಇದೆ ಸಿಕ್ಕಾಪಟ್ಟೆ. Thank you so much ಬಂದು ಮಾತಾಡ್ಸೋದಕ್ಕೆ, ಖುಷಿ ಆಗ್ತದೆ. ಪಂಚ ಹಾಕಿ ಆಗ್ಲಿಲ್ಲ ಗೈಸ್, ಪಂಚೆಲ್ಲ ಉದುರ್ತಾ ಇದೆ ಇವ್ರದ್ದು, ಅಪ್ಪಂದು, ಇವ್ರದ್ದು, ಸಾಗರನ್ನಂದೆಲ್ಲ. Let's go. ನೀವೇನೆಂತ ಮಾಡ್ಬೇಕು ಗೊತ್ತುಂಟ? ಪಂಚೆಗೆ ಸೇಫ್ಟಿ ಪಿನ್ ಹಾಕ್ಬೇಕು, ಹಾಗೆಂತ ಆಗುದಿಲ್ಲ ಅಲ್ಲ ಗೈಸ್? ಗೈಸ್, ಈ ಮಲ್ಲಿಗೆ ಮುಡ್ಕೋತಾ ಇದ್ದೇವೆ ನೋಡಿ. ಪರಿಮಳ ಇದೆ.
ಒಂದೇ ಅದು ಮದಿಮೆಗೆ.
ಸೋಕಾತು.
ಚೆಂಡು ನಮ್ಮ ಮದುವೆಗೆ.
ಅವರಿಗೆ ಕೊಡ್ತಾರೆ, ನಿಮ್ಮಂತವರಿಗೆ ಕೊಡುದಿಲ್ಲ. ಕಲೆ.
ಇದು ಕಲೆ ಹೋಗ್ತದೆ. ಓಕೆ, ಒಂಜಿ ದೆತ್ತು ತೋಚ್ಪಲೆ.
ಕುಂಟು ಚೆಂಡಿ ಮಲ್ಪಲೆ ಕಲೆ ಇತ್ತು, ಕುಂಟು ಚೆಂಡಿ ಮಲ್ಪು.
ಅದ್ರಲ್ಲಿ ಕಲೆ ಇದೆ.
ಇಂಚ ಚೆಂಡಿ ಮಲ್ತದು ಚೂರು ಓಪನ್ ಮಲ್ತು ಪಾಡ್ನ ಇಂಚ ಉರ್ದುನ ಬೊಕ್ಕ ದೆಕ್ ನಾನು ಕಲರ್ಗಳ ಪಾಡೋಲಿ, ಬಲ್ದುಗಳ ಪಾಡೋಲಿ. ಇಂಜನೆ ಇಂಚ ಚಂಡಿ ಮಲ್ತು ಇಂಚ ಪಾಡ್ದು ಉರ್ದು ನಾನು ಆತೆ. ಬೊಕ್ಕ ಕಾಟನ್ ಜೀನ್ಸ್ ಪ್ಯಾಂಟ್ ಬೆಚ್ಚ ನೀರು ಬಿಡೋದು.
ಅಂದೆ.
ಇಂಚ
ಕಲೆ ಮಾಯ.
ಅಂಗಿ ಉಂಡು ಮಸ್ತ್ ಏತಿಗೆ.
ಗೈಸ್, ಗೈಸ್, ಇಲ್ಲಿ ಆದಿ ಹತ್ರ ಬಂದಿದ್ವಲ್ಲ, ಸೊ ಅಲ್ಲಿ ಅಷ್ಟೇ ಸ್ಟೂಡೆಂಟ್ ಅವ್ರು ಸಿಕ್ಕಿದ್ರು. ಪಾಪ, ಈ ಕಡೆ ಬರ್ಬೇಕಾದ್ರೆ ಬರ್ತೇನೆ ಅಂತ ಅಂದೆ, ಬಟ್ ನಾವು ಈ ಸೈಡಿಂದ ಬಂದ್ವಿ. ಅವರೆಲ್ಲೂ ಫ್ರಂಟಲ್ಲಿ ನಂಗೆ ಸಿಗ್ಲಿಲ್ಲ. ಬಂದು ಮಾತಾಡ್ಸಿದ್ರು ಮೂರು ಜನ student. So thank you, thank you, thank you so much. ಇಲ್ಲಿ ಒಳಗಡೆ ಬಂದ್ವಿ ಗೈಸ್ ನಾವು, ಪಾರ್ಕ್ ಹತ್ರ, ಪಾರ್ಕ್ ಥರ ಇದೆಲ್ಲ ಅಲ್ಲಿಗೆ.
ಕವರ್ ಮಾಡ್ಕೊಂಡು ಫೋಟೋ ಕ್ಲಿಕ್ ಮಾಡ್ಬೇಕು. ಏನೋ ಮಾಡಕ್ಕಿಂತ ಮುಂಚೆ ನಮ್ಮ ಫೇಸ್ಗೆ ಇದು ಮಾರ್ಕ್ ಇಡ್ಬೇಕು.
ಅವರೆಲ್ಲ ಫೋಟೋ ತಗೊಳ್ತಿದ್ದಾರೆ ಗೈಸ್. ನಾನಿಲ್ಲಿ ಬಂದು ನೇರಳಲ್ಲಿ ಕೂತ್ಕೊಂಡಿದ್ದೆ ನೋಡಿ.
ಚೊರೆಪಾಟ ಸಿದ್ದಣ್ಣ ಅಳ್ತಿದ್ದಾನೆ, ಅಳ್ತಿದ್ದಾನೆ ನಾನ್ ಸ್ಟಾಪ್. ಓಯ್ ಪಚ್ಚುಮ ತೂಪುನೋಲ. ಇವ್ರುಗಳ ಪಂಚೆ ನೋಡಿ ಗೈಸ್, ಎಲ್ರದ್ದು ಉದುರಿ ಹೋಯ್ತು, ವಾಪಸ್ ಕಟ್ಕೊಂಡ್ರು. ವಾ ಸ್ಟ್ಯಾಚು. Thank you. ಇವ್ರದ್ದು ಇಲ್ಲಿ ಶಾಪಿಂಗ್ ಆಗ್ತದೆ ಗೈಸ್, ನೋಡಿ. ಗೈಸ್, ನನ್ನ ಸಬ್ಸ್ಕ್ರೈಬರ್ ಅಂತ. ಹಾಯ್ ಮಂತ್ಲಿ. ತುಳು ಬರ್ಪುಂಡ? Thanks ಬತ್ ಬಾತರ್ ನೈಕ್.
ಎಂಚು ತುಲೆ ಎಂಚಿ.
ಗೈಸ್, ದೇವ್ರ ದರ್ಶನ ಎಲ್ಲ ಆಯಿತು, 10:30 ಆಯಿತು. ಆ್ಯಂಡ್ ಇಲ್ಲಿಂದ ಸೀದಾ ಸೌತಡ್ಕಕ್ಕೆ. ತುಂಬ ಜನ ಸಬ್ಸ್ಕ್ರೈಬರ್ಸ್ ಬಂದು ಮಾತಾಡ್ಸಿದ್ದೀರಾ. ಒಂದು ನಿಮಿಷ, ನನ್ನ ಸಾರಿ, ಏಕ್ ಮಿನಿಟ್. ತುಂಬ ಜನ ಸಬ್ಸ್ಕ್ರೈಬರ್ಸ್ ಬಂದು ಮಾತಾಡ್ಸಿದ್ದೀರಾ, thank you so much. And ಕೆಲವ್ರದ್ದು video ಮಾಡಿದ್ದೀನಿ, ಕೆಲವ್ರದ್ದು ಮಾಡಿಲ್ಲ ಗೈಸ್. ಸಿಕ್ಕಾಪಟ್ಟೆ ಬಿಸಿಲಿದೆ. ಗೈಸ್, ಹೊರಟ್ವಿ ನಾವು ಇಲ್ಲಿ ಸುಬ್ರಹ್ಮಣ್ಯದಿಂದ. ಸೊ ಸೌತ್ ಹೋಗ್ಬಿಟ್ಟು ಸಿಗ್ತೀವಿ ಗೈಸ್. ಓಕೆ ಗೈಸ್, 11:30 ಆ್ಯಂಡ್ ಸೌತಡ್ಕ ರೀಚ್ ಆದ್ವಿ. ಅದೇ ತುಲ್ಲೆ ರೀಚ್ ಆದ್ವಿ ಗೈಸ್ ಸೌತಡ್ಕ. ಗೈಸ್, ಅದು ಅವ್ರದ್ದು ಹರಕೆದು ಗಂಟೆ ಇತ್ತು. ಸೊ ಅದನ್ನ ಪೂಜೆ ಮಾಡಿ ಕಟ್ತಿದ್ದಾರೆ.
ಗೈಸ್, ನಮ್ದು ಕೈ ಮುಗ್ದೆಲ್ಲ ಆಯಿತು. ಸೊ ಪೂಜೆ ಇತ್ತು, ಅದು ಕೂಡ ಆಯಿತು. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು, ಪುತ್ತೂರಿನವರು. ಇಲ್ಲೇ ಇದ್ರು, ಎಲ್ಲ ಹೋದ್ರು ಗೊತ್ತಿಲ್ಲ. ಹಾಂ, ಅಲ್ಲಿದ್ದಾರಲ್ಲ ಗೈಸ್, ಅವರೇ. ಗೈಸ್, ಇಲ್ಲಿ ಪೂಜೆ ಎಲ್ಲ ಆಯ್ತು ಆ್ಯಂಡ್ ಊಟಕ್ಕೆ ಹೋಗ್ತಾ ಇದ್ದೇವೆ ನಾವು. ಕರೆಕ್ಟ್ 12:30ಗೆ ಊಟ ಇದೆ ಗೈಸ್ ಇಲ್ಲಿ. ಇಲ್ಲಿ ಒಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಪುತ್ತೂರಿನವರು. ಸೊ ಬಂದು ಮಾತಾಡ್ಸಿದ್ರು, ಖುಷಿ ಆಯ್ತು ಗೈಸ್. ಇನ್ ಸೀದಾ ಮನೆಗ. ಹಸ್ಬೆಂಡ್, ಗಂಡ ಗಂಡ. ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್ ಮಾತ್ರ, ಆಯ್ತಾ? ಚಪ್ಪಲೆಲ್ಲ ಕಾರಲ್ಲಿ ಇಟ್ಟು ಬಂದದ, ಕಾಲು ಸುಡ್ತಾ ಇದೆ. ಎಲ್ರಿಗೂ ಹಸಿವಾಗಿದೆ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದಲ್ಲ. So let's go guys. ಸಾಲಾಗಿ ಬನ್ನಿ ಊಟಕ್ಕೆ ಗೈಸ್. ಬರ್ತಿ 1 ಗಂಟೆ ಊಟ ಎಲ್ಲ ಆಯ್ತು ನಮ್ದು. ಊಟ ಅಂತೂ ಸಕ್ಕತ್ತಾಗಿತ್ತು ಗೈಸ್. ಅಂಡ್ ಊಟ ಎಲ್ಲ ಬರ್ತಾ ಇದ್ದಾರೆ ನೋಡಿ ಫ್ಯಾಮಿಲಿ. ಸ್ಪೈಸಿ ಐಟಮ್ಸ್ ಎಲ್ಲ ಇದೆ ಇಲ್ಲಿ, ಸಿ. ಆ್ಯಂಡ್ ಇವರು ಸ್ವಲ್ಪ ದುಬೈಗೆ ಹೋಗ್ಲಿಕ್ಕೆ ಏನು ತಿಂಡಿ ಎಲ್ಲ ತಗೊಂಡ್ರ. ಹಾಂ, ಎಲ್ಲ ಐಟಮ್ಸ್ ಇದೆ ಗೈಸ್.
ಊಟ ಎಲ್ಲ ಆಗಿ ಹೊರಟ್ವಿ ಗೈಸ್ ನಾವು. ಸ್ವಲ್ಪ ಪರ್ಚೇಸ್ ಇತ್ತು, ಅದನ್ನೆಲ್ಲ ಮಾಡಿ ಮತ್ತು ಈ ಸ್ನ್ಯಾಕ್ಸ್ ಸ್ವಲ್ಪ ತಗೊಂಡ್ವಿ, ಮಾವಿನಕಾಯಿ ಮತ್ತು ಪೈನಾಪಲ್ ಚರ್ಮುರಿ ಎಲ್ಲ. ಪೈನಾಪಲ್ ಸಕ್ಕತ್ತಾಗಿತ್ತು, ಸ್ವೀಟ್ ಇತ್ತು. ಆ್ಯಂಡ್ ಇನ್ನು ಸೀದಾ ಮನೆಗೆ ಹೋಗುದು guys. So let's go.
Guys, time 2:30, just reach ಆದ್ವಿ ಅಷ್ಟೇ ಮನೆಗೆ.
ಎಲ್ಲ ಹಂಗಂಗೆ ಇದೆ. ವೇಟ್ ಗೈಸ್, ಫೋಕಸ್ ಆಗ್ತಿಲ್ಲ. ಬಂದ್ವಿ ಗೈಸ್. ಫಸ್ಟ್ ಈ ಸ್ಯಾರಿ ಚೇಂಜ್ ಮಾಡಬೇಕು. ಆ್ಯಂಡ್ ಯಾರೆಲ್ಲ ಸುಬ್ರಹ್ಮಣ್ಯದಲ್ಲಿ ಸಿಕ್ಕಿದ್ದೀರಾ ನೋಡಿ, ತುಂಬ ಜನ. I think 20-25 members ಸಿಕ್ಕಿರತ್ತೆ. ಒಂದು 20-25 ಜನ ಸಿಕ್ಕಿದ್ದೀರಾ guys. Thank you so much ಬಂದು ಮಾತಾಡ್ಸಿದ್ದಕ್ಕೆ. ಕೆಲವ್ರದ್ದು ವಿಡಿಯೋ ಮಾಡಿದ್ದೀನಿ, ಕೆಲವ್ರದ್ದು ವಿಡಿಯೋ ಮಾಡಿಲ್ಲ. ಆ್ಯಂಡ್ ಕೆಲವರು ದೂರದಲ್ಲಿ ನಿಂತ್ಕೊಂಡು ಸ್ಮೈಲ್ ಮಾಡಿದ್ರು, ಕೆಲವರು ಮೇಲ್ಗಡೆ ನಿಂತ್ಕೊಂಡು ಹಾಯ್ ಮಾಡಿದ್ರು. ಸೊ ಯಾರೆಲ್ಲ ಬಂದು ಮಾತಾಡ್ಸಿದ್ದೀರಾ, thank you so much. And ನಾಳೆ ಕುತ್ತರಿಗೆ ಹೋಗ್ತೇವೆ ನಾವು ಅಜ್ಜನಲ್ಲಿಗೆ. ಅಲ್ಲಿಂದ ಸ್ವಾತಕ್ಕನವರ ಮನೆಗೆ ಹೋಗ್ತೇವೆ. ನಾಡ್ದು ಒಂದು ದಿವಸ ಇರೋದು, ನಾಳೆ ಒಂದು ದಿವಸ ಇರೋದು. ನಾಡ್ದು ಗುರುವಾರ ಹೋಗ್ತಾರೆ ಸ್ವಸ್ತಿ ಅವ್ರು ದುಬೈಗೆ. ಸೊ ಈ ವ್ಲಾಗ್ ನಾನು ಎಂಡ್ ಮಾಡ್ತೀನಿ ಗೈಸ್. ಈ ವ್ಲಾಗ್ ಇಷ್ಟ ಇದ್ರೆ like, share, comment and subscribe ಮಾಡೋಣ ಮರಿಬೇಡಿ. ಸೊ ಒನ್ಸ್ ಅಗೇನ್ ಯಾರೆಲ್ಲ ಬಂದು ಮಾತಾಡ್ಸಿದ್ದೀರಾ, thank you so much. And ಇನ್ನೊಬ್ರು ಯಾರೋ ಮಾತಾಡ್ಸಿದಾರೆ, ಅದು ನೆನಪಾಗ್ತಿಲ್ಲ ನನಗೆ. ಸುಬ್ರಹ್ಮಣ್ಯದಲ್ಲಿ ಪಾರ್ಕಿಗೆ ಹೋಗಿದ್ವಲ್ಲ ಅಲ್ಲಿ, I think ಮಂಗ್ಳೂರ್ನವ್ರು ಅನ್ಸುತ್ತೆ, ನಂಗೆ ಗೊತ್ತಿಲ್ಲ, ಒಂದು ಹುಡುಗಿ. ಸೊ ಈ ವ್ಲಾಗ್ ನೋಡ್ತಿದ್ರೆ thank you so much ನಿಮಗೂ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ take care, bye, lots of love, bye bye guys.